ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂದರೆ ಮೈದಾ ಕಡುಬು. ಇದಕ್ಕೆ ಕೊಬ್ಬರಿ ತಗೊಂಡಿದ್ದೀನಿ, ಬಿಳಿ ಎಳ್ಳು, ಕಡಲೆಪಪ್ಪು, ಕಡಲೆ ಬೀಜ, ಏಲಕ್ಕಿ, ಮೈದಾ. ಇವೆಲ್ಲ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರಿದು ಪುಡಿ ಮಾಡ್ಕೋಬೇಕು. ಬೆಲ್ಲ ಹಾಕ್ಕೋಬೇಕು. ಈ ಥರ ನುಣ್ಣಗೆ ಮಾಡ್ಕೋಬೇಕು ಬೆಲ್ಲ. ಈ ಥರ ಪುಡಿ ಪುಡಿ ಥರ ಇರಬೇಕು. ಎಳ್ಳು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಸ್ಕೊಳ್ಳಿ. ನೋಡಿ, ಇಷ್ಟು ಮಾತ್ರ ಬಂದರೆ ಸಾಕು. ಒಂದಿನ ಕಡಲೆಪಪ್ಪು ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ಸುಮ್ಮನೆ ಹಂಗೆ ಫ್ರೈ ಮಾಡಬೇಕು ಸ್ವಲ್ಪ. ಒಂದು ಇಷ್ಟು ಮಾತ್ರ ಆದರೆ ಸಾಕು. ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಇಷ್ಟು ಮಾತ್ರ ಆದರೆ ಸಾಕು. ಈ ಥರ ಕಡಲೆ ಬೀಜ ಸಿಪ್ಪೆ ತೆಗಿಬೇಕು. ಕೊಬ್ಬರಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಇದನ್ನ ಈ ಥರ ಫ್ರೈ ಮಾಡ್ಕೊಳ್ರಿ. ಅದು ಈ ಥರ ಕಲರ್ ಬಂದರೆ ಸಾಕು. ಇವಾಗ ಬೆಲ್ಲ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಕರಗಬೇಕಿದು ಬೆಲ್ಲ. ನೋಡಿ, ಈ ಥರ ಆದಮೇಲೆ ಸ್ಟವ್ ಆಫ್ ಮಾಡಿ ಕೆಳಗೆ ಇಳಿಸ್ಕೊಂಬಿಡಿ. ಇಳಿಸ್ಕೊಂಬಿಟ್ಟು ಈ ಪುಡಿಗಳೆಲ್ಲ ಸೇರಿಸ್ಬಿಡೋಣ. ಇವಾಗ ಎಲ್ಲ ಪುಡಿಗಳು ಸೇರಿಸ್ಬಿಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ ಫುಲ್. ಈ ಥರ ರೆಡಿ ಮಾಡಿಕೊಂಡು ಫೈನಲಿ ರೆಡಿ ಆಯಿತು. ಮೈದಾ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಮಾಮೂಲಿ ಚಪಾತಿಗೆ ಯಾವ ಥರ ನಾವು ಹಿಟ್ಟು ಕಲಿಸ್ತೀವಿ ಆ ಥರ ಕಲಸಿಟ್ಕೊಳ್ಳಿ. ನೋಡಿ, ಈ ಥರ ಕಲಿಸ್ಕೊಳ್ಳಿ. ಇಷ್ಟು ಮಾತ್ರ ಇದ್ದರೆ ಸಾಕು. ಈ ಥರ ಇಡ್ಲಿ ಪಾತ್ರೆಯಲ್ಲೇ ಇಡ್ಲಿ ಮಾಡ್ಕೊಳ್ಳೋ ಹಾಗೇನೆ ಮಾಡೋದು. ಈ ಥರ ಇಟ್ಟು ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗೆ ನಾವು ಕಡುಬು ರೆಡಿ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಕೊಂಡು ಲಟ್ಟಿಸ್ಕೊಳ್ಳಿ ಇದನ್ನು ಚಪಾತಿ ಥರ.
ಈ ಥರ ಇದ್ರ ಮೇಲೆ ಚೆಲ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಅದು ನಾವು ಒತ್ತೋವಾಗ. ಈ ಥರ ರೆಡಿ ಮಾಡ್ಕೋಬೇಕು. ಎಲ್ಲ ಇದೇ ಥರ ಒತ್ಕೊಳ್ಳಿ ಇದನ್ನು. ರೆಡಿ ಮಾಡಿಕೊಂಡು ಕ್ಲೋಸ್ ಮಾಡಿಬಿಡೋಣ ಈ ಥರ ಒಂದು 5 ಮಿನಿಟ್ಸ್. ರೆಡಿ ಆಗಿದೆ ಫೈನಲಿ. ಈ ಥರ ರೆಡಿ ಆಗಿದೆ ಫೈನಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.